ರಾಜೇತ್ರ ಸುಮ್ಮ ತೂಕ ಉಂಡಲ್ಲ ಈ ತೂಕ.
ಮುತ್ತಣ ಮುತ್ತಣ.
ಅಲ್ಲಿ ಕೈಲ ಇಲ್ಲೇ ಬೇಕು.
ನವೀನ ನವೀನ ಇಪ್ಪರ ಇಪ್ಪರ ಇಲ್ಲಿ ಇಲ್ಲಿ ಇಪ್ಪರ ಬೆಂಬರಿ ಬೆಂಬರಿ.
ರಂಜಣ ನಿಂಗ ರಂಜಣ ಅಂಕಿತನ ಅಂಕಿತನ. ಆಚೆ ಆಚೆ ಸರ್.
ಅದೊಂದು ಆಚೆ. ಸರಿ, ಅಪರ.
ಮಂಜಣ್ಣ. ಕಾಮ್.
ಆ ಥರ ನಂಗೆ ಹಿರಿಯತ್ರ ಟೈಮ್ ಪ್ರೋಗ್ರಾಮ್ ಟೈಮ್ 5:30ಕ್ಕೆ ಅಲ್ತೀನಿ. ಚೀಫ್ ಮಿನಿಸ್ಟರ್ ಕರೆಕ್ಟ್ 5:10ಗೆ ಬಂದು ತಲುಪಿದ್ದೀನಿ. ನಾನು ಪಾಪ ಲೇಟ್ ಆಗಿ ನಾನು ಪೋಯ್ತಿರ್ತಾನೆ 5:20. ನಾನು ಹಂಗೆ ರೆಡಿ ಐತಿ ಪ್ಲಾನ್. ಏ ನೀವು ಶಿಸ್ತಿನ ಜನಪ್ಪ, ಯಾವ ಟೈಮ್ಗೆ ಹೋಗ್ಬೇಕು ನೀನು ಹೇಳು, ಆ ಟೈಮ್ಗೆ ರೆಡಿ ನಾನು. ಕೆ.ಜೆ. ಜಾರ್ಜ್ ಬಂದು ತಲುಪಿದ್ದು CM ಮನೆಗೆ. ನಾನು ಅಲ್ಲಿಂದ ಅಧ್ಯಕ್ಷಗೆ ಫೋನ್ ಮಾಡಿ, ನಂಗಡ ಕೊಡವ ಸಮಾಜ ಅಧ್ಯಕ್ಷ ಅವ್ರು 10 ಮಿನಿಟ್ ಇರೋಣ, ಇಲ್ಲೆಲ್ಲ ಆರ್ಗನೈಸ್ ಮಾಡ್ರಿ ಬರೋಣ. ನಾನು ಹಿಂಗೆ ಅಣ್ಣಂಗೆ ಅಲ್ಲಿಂದ ನಂಗೆ ಹೋಗೋದು ಜನ ಲೇಟ್ ನಂಗೆ ಪೋಯ್ತಾನು ಕಾಫಿ ಕುಡಿಪಗಳ ಚಿಟ್ಟ ಪಿಂಜ ಬರೆಗೆಲ್ಲ ಬತ್ತು ಗೆಸ್ ಬರ ಗೆಸ್ ಎಲ್ಲ ಲೇಟ್ CM ಬೇರೆ ಬ ಇದು ಎಂತ ಅಲ್ಲ, ಗೌರವ ಕೊಟ್ಟು ಗೌರವ ಪಡ್ಕೊಂಡು ಅಂದ್ರೆ ನಂಗೆ ಗೌರವ ನಡ್ನಡುಳ್ಳಂಗೆ ಸರ್ಕಾರ ತಂದನೆ ಇಪ್ಪ. ನಿಂಗಳೆಲ್ಲಡೋ ಸಹಕಾರ ಬೆಂಬಲ ಚಚ್ಚರಿಯ ವಿಚಾರ ಇಪ್ಪ ಮತ ಆಯ್ತಲ್ಲ ನನ್ನದು ಇದಾಯ್ತಲ್ಲ ಅನ್ನುವಂಥದ್ದು. ಹೆಚ್ಚಾಗಿ ಒಳ್ಳೆಯ ನಂಗಳ ನೀತಿನ ರೂಪಿಸಿಡುವಂಥ ಸಂದರ್ಭದಲ್ಲಿ ನಂಗಳ ಬುಟ್ಟಿತೆ ಮಾಡುವಂಥ ಸರ್ಕಾರ ಇಲ್ಲ. ಎಲ್ಲರನ್ನು ಬಿಟ್ಟೇನೆ ಅಧಿಕಾರ ತಪ್ಪ ತಂತು ನಂಗೆ ಎಲ್ಲ ಥರದ ಅವಕಾಶ ತಂತು ನಿಮಗೂ ಕೂಡ ತಪ್ಪ. ನಿಂಗಳೆಲ್ಲಡೋ ಸಹಕಾರ, ಪ್ರೀತಿ, ವಿಶ್ವಾಸ, ಬೆಂಬಲ ಇದೇ ಥರ ಮಿನ್ಯಕ್ಕೂ ಕೂಡ ಇರಲಿ. ನಂಗಡ ನಾಡರ ಅಭಿವೃದ್ಧಿ ಮಾಡೋಣ, ನಂಗಡ ಎಲ್ಲ ಕೊಡಗರ ಜನಾಂಗದ ಅಭಿವೃದ್ಧಿ ಮಾಡೋಣ, ಕೊಡವಡ ಸಂಸ್ಕೃತಿ ವಿಶೇಷವಾದಂಥ ಆಚಾರ ವಿಚಾರತರ ರಕ್ಷಣೆಗೆ, ಭಾಷೆ ಆಚಾರ ರಕ್ಷಣೆಗೆ ಕೊಡವ ಪಿಂಜ ಕೊಡವ ಭಾಷೆ ಬರೆಯುವಂಥ ಎಲ್ಲರೂ ಕೂಡ ಎಲ್ಲ ಅವರೇ ಕುಟುಂಬತ್ರ ಇಲ್ಲ. ಸೊ ಇವರೆಲ್ಲ ಕೂಡ ಇಂಜಂಡು ಇದರ ಅಭಿವೃದ್ಧಿರ ಕಾರ್ಯಕ್ರಮ ಕೂಡ ನಿಕ್ಕ ಹಿಂಗ ಇಂದು ವಿಶೇಷವಾಯ್ತು ಸಡನ್ ಆಯ್ತು ಮಾಡಿ ಎಲ್ಲರೂ ಕುಡಿತು ಇಲ್ಲಿ ಬಂತು ಇಲ್ಲ. ಅದಕ್ಕೆ ನಿಮ್ಗೆಲ್ಲರೂ ಕೂಡ ಧನ್ಯವಾದ. ಇದೇ ಶಕ್ತಿ ಕೂಡ ಉಂಡಂಗೆ ಶಕ್ತಿ. ಈಗ ನಿಂಗೆ ಎಂಥದ್ದು ಮಾಡೋಕಪ್ಪಕ ನಾಲ್ಕೈದು ಶಕ್ತಿ ಅದು ಉದ್ಯೋಗಕ್ಕೆ ಧೈರ್ಯ ಎತ್ತಲು ಕೆಲಸ ಮಾಡೋದು, ಅದೇ ವಾದ ಮಾಡೋಕ್ಕೂ ಕೂಡ ಧೈರ್ಯ. ನಿಂಗಡ ಎಲ್ಲರೂ ಈ ಪ್ರೀತಿ ವಿಶ್ವಾಸ ಬೆಂಬಲ ಇದೇ ಥರ ಮುಂದೆ ಕೂಡ ಇರಲಿ.
ಕಡೆದಾಗಿ
ಹೆಚ್ಚಿನ ಮಳೆ ನೋಡಿ, ನಲ್ಲ ಲಕ್ಷಣ ಮಳೆ ಬಿದ್ದಿ.
6 ಸರಿ, ಮಳೆ ಬಂದಲ್ಲ. ಮತ್ತೆ ನಾನು ಭಾರಿ ದಿವಸ ಅನ್ನೋದು ಭಾಗಮಂಡಲಕ್ಕೆ ಹೋಗ್ತೀನಿ. ಅಲ್ಲಿ ಎಲ್ಲ ಜನಡ ಸುಮಾರು ಜನ ಕುಡಿತಾರೆ. ನಂಗಡ ಸುಮಾರು ಅಹವಾಲನ್ನ ಕೇಟಿದ್ದು ಇವರನ್ನೇ ಸಣ್ಣ ತಡ ಇತ್ತು. ತಡ ಚೆಂಗು ಈ ಮಳೆಯಲ್ಲಿ ನಿಮಗೆಲ್ಲ ಕಾಯ್ತಿಲ್ಲ, ಎಲ್ಲಕ್ಕೂ ಧನ್ಯವಾದ. ಪಂಡು ಕಾಲ ಬಯ್ಯ ಇಂಜತ್ತ ಪರಿಸ್ಥಿತಿಗೂ ಇಕ್ಕ ಭಾರಿ ವ್ಯತ್ಯಾಸ. ತಕ್ಕ ಜನಕ್ಕೆ ಈಗ ಎಂತ ಮಾಡುವ ಅಂದಂಡು ಅರಿವಿಕೆ ಮೂಡಿಸ್ಕೊಂಡು ಎಂತ ಮಾಡಿ ಅಂತಂದು ನಾನು ಇಕ್ಕ ಸುಂಗ ಬಾರಿ ತಾಯ್ತ ನಾನು ಅದನ್ನ ವಿಷಯ ಜಾಸ್ತಿ ತಕ್ಕ ಈಗ ಈಚೆಗೆ ನಾನು ಇಲ್ಲಿ ಬಂದು ತಂಡ ಇರ್ತಾ 20ನೇ ಇಸ್ವಿಯಿಂದ ಬಂತು ಇಲ್ಲಿ ಕೆಲಸ ಮಾಡಿ ಜನಡ ಎಲ್ಲ ಜನಡ ಕೊಡವ ಭಾರತೀಯ ಜನತಾ ಪಕ್ಷ ಹತ್ರ ಕೂಡ ಗುರುತಿಸಿಕೊಂಡು ಜಾಸ್ತಿ ಸಂಖ್ಯೆ ಆಚೆ ಕೂಡ ಚುನಾವಣೆಯಲ್ಲಿ ನಾಲ್ಕು ಪ್ರೀತಿ ಕಾಡ್ಸಿ ಬೆಂಬಲ ತಕ್ಕ ಅಂದರೆ ಎಲ್ಲ ಜನ ಕೊಡಗರ ಎಲ್ಲ ಜನ ಕೂಡ ಭಾರಿ ಪ್ರೀತಿ ಹಿಂದೆ ಈಗಡ ವಿಶ್ವಾಸ ಗೆಲ್ಲೋಕೆ ಅಂತೆಲ್ಲ ಕೆಲಸ ಮಾಡೋದು ಅದನ್ನ ಮಾಡಿ ಬಂದೆ ಮಿಂಜಕ್ಕೂ ಕೂಡ ನೋಡಿ. ಅದು ಅಭಿವೃದ್ಧಿ ಕೆಲಸ ಐತಿಕ್ಕು, ಬೇರೆ ಬೇರೆ ಜನಾಂಗದ ಭಾವನೆಗೆ ಸ್ಪಂದಿಸಿರುವಂಥ ಕೆಲಸ ಐತಿಕ್ಕು, ಎಲ್ಲದೂ ಕೂಡ ಮಾಡುವಂಥದ್ದು ನಾಡ ಕರ್ತವ್ಯ. ಆ ಕರ್ತವ್ಯ ಅದನ್ನ ನೆರವೇರಿಸುವುದು. ಕೊಡವಾಡ ವಿಷಯಕ್ಕೆ ಬಪ್ಪಕ ಅವ್ರು ಪದೇ ಪದೇ ಎಣ್ಣೆನ್ ಬಂದಿದ್ದಾನೆ. ವಿಶೇಷವಾದಂಥ ಜನಾಂಗ, ತನ್ನದೇ ಆದಂಥ ಆಚಾರ, ಉಡುಪು, ಆಹಾರ ಪದ್ಧತಿ ನಂಗಳನಕ ಬಹುಶಃ ಮಂಗಲಾಡು ಬೇರೆ ಕಾರ್ಯಕ್ರಮ ಆಯ್ತು ಮಾಡುವಂಥ ಜನನೇ ಇಲ್ಲ ಯಾರು. ಅದಕ್ಕೆ ಅದನ್ನ ಉಳಿಕೆ ಮಾಡ್ಯಾರ. ಸರಿ, ಅದನ್ನ ಉಳಿಕೆ ಮಾಡಿ ನಂಗೆ ಬರೀ ನಂಗಳೇ ಕೈಲ್ಲ ನಂಗೆ ಅವರು ಐಲ್ಯಾಂಡ್ ಐತಿ ಪಕ್ಕ ಎಲ್ಲರೂ ಪ್ರೀತಿನೇ ಗೊಲ್ಲೋಡು, ಎಲ್ಲರೂ ವಿಶ್ವಾಸ ಮಾಡೋದು. ಒಂದು ಸರ್ಕಾರ ನಟ್ಟಿರಲ್ಲ ಬೇರೆ ಬೇರೆ ಜನಾಂಗತ್ರಾಗ ಉಂಟು. ಹಿಂಗೆಲ್ಲ ಮನೆ ಅಂದ್ರೆ ಕೊಡ ಸಮಾಜತ್ಲಾನಂತ ಕಾರ್ಯಕ್ರಮ ಪರಂದಂತ ತಕ್ಕಂತ ಕೊಡವ ಕೊಟ್ಟಂತ ಕೊಡುಗೆ ಅಂತ ಉಂಟು ಈ ದೇಶಕ್ಕೆ. ಅದಕ್ಕೆ ಇದು ನಂಗೆ ತಂದದ್ದು ಒಂದು ಇಲ್ಲ. ಅದನ್ನ ಉಳಿಕೆ ಮಾಡಿ ಅಂತೀವಿ. ನಂಗಡ ಮಿಂಜತ್ತರ ಪೀಳಿಗೆ ಸುಭದ್ರವಾದಂಥ ವ್ಯವಸ್ಥೆ ಇಪ್ಪ ಭವಿಷ್ಯಕ್ಕೆ ನಿರ್ಮಾಣ ಆಗ್ತದೆ. ದಾರನು ವೇಸ್ಟ್ ಚುಡೋದು ಜನ ಬಲ್ಯ ಸಂಖ್ಯೆಯಲ್ಲಿ ಎಲ್ಲ ಜನಾಂಗತ್ರ ಇದ್ದ, ಧರ್ಮತ್ರ ಇದ್ದ ನಂಗಳ ಪ್ರೀತಿ ಮಾಡೋ, ನಂಗಳು ಎಂಗಳ ಪ್ರೀತಿ ಮಾಡೋ. ಅಕ್ಕ ನಂಗಡ ಬೆಂಬಲಕ್ಕೆ ಇಂದು ದೀಪ. ಅಕ್ಕ ನಾನು ಭಾರಿ ಶ್ರಮ ಶಿಸ್ತಿಂದ ಒಂದು ಗತಿಟ್ಟು ಕ್ರಿಯೆಗಳು ಸರ್ಕಾರದ ಮಟ್ಟಕ್ಕೆ ಒಚ್ಚುಡಂತ ಕೆಲಸ. ಕೊಡವ ಕೊಡಗರು ನಿಂಜನ ಕೊಡವ ಮಾಡೋರು ನಾನು ಮುಂದೆ ನಾಲ್ ಮೀಟಿಂಗ್ ಮಾಡಿಸಿದ್ದೆ. ಇರೋದ್ ಕಾಲದಿಂದ ಹಾಕತ್ತಂತೆ ನಾಲ್ ಮೀಟಿಂಗ್ ಏನಂಚಾಗಿ ಅದಂಗೆ ಆ ಫೈಲ್ನ ಪುರಾಣ ಫೈಲಿಂದ ಪೆದ ಬಿಚ್ಚಿದ್ದೆ.
ವೆಯ್ಟ್.
ಅದವ್ರ ಪ್ರೀತಿ ಹೆಂಗೆ ನಾಡ ಮೇಲೆ ಏನಂಚಿನ ಈ ರೀತಿಯಾದಂಥವ್ರ ಪ್ರೀತಿ ಎಲ್ಲರಿಗೂ ಉಂಟು ನಂಗೆ. ಅದನ್ನ ಉಳಿಕೆ ಮಾಡಿ ಕೆಲಸ ಅದನ್ನ ಬೆಚ್ಚೊಂಡು ಅದಕ್ಕೆ ನಂಗೆ ಪ್ರಗತಿ ಕಾಮ ದೂರ ಬೆಚ್ಚಂಡು ಎಲ್ಲ ದೂರ ಮಾಡಿಂಡು ವೇಸ್ಟ್ ಇಟ್ಟಂಡು ಅಜ್ಜಂಡು ದೂರ ಮಾಡಿ ಕೋಚಿಂಗ್ ಕಷ್ಟ ಉಂಟು ಇನ್ನಿತ್ತ ಸಮಯಕ್ಕೆ ಕಷ್ಟ ಉಂಟು. ಅದೇ ನಾನು ಇಂದು ಎಲ್ಲ ನಂಗಡ ಜನಾಂಗ ಅಲ್ಲತ್ತ ಎಲ್ಲ ಜನಾಂಗದ ಹತ್ರ ವಿಶ್ವಾಸದ ಕಲ್ಲೋಕು ಪ್ರೀತಿನ ಕಲ್ಲೋಕು ಕೆಲಸ ಕಾರ್ಬಾರ್ ಮಾಡಿದ್ದೆ. ನಂಗಡ ಬಾರೆ ಬಾರೆ ಬೇಡಿಕೆ ಉಂಟು. ಹಿಂದೆ ನಂಗೆ ಜಮ್ಮ ಬಾಣೆರ ಸಮಸ್ಯೆಗೆ ಒಂದು ಸರ್ಕ್ಯುಲರ್ ಮಾಡಿದ್ದು, ಅದು ಒಂದು ಅಮೆಂಡ್ಮೆಂಟ್ ಕಟ್ಕೊಂಡು ಕೂಡ ಬಹುಶಃ ಜುಲೈಲೆಲ್ಲ ಆಗಸ್ಟ್ ವಿಧಾನಸಭೆ ಇಪ್ಪ ಅದರಲ್ಲಿ ಅದನ್ನ ಜಾರಿ ಮಾಡಿದ್ದೆ ತರುಣದಲ್ಲಿ ಇಷ್ಟ ಬೇಡಗಳಲ್ಲಿ ಎಂಗಳು ಎಲ್ಲ ಈ ಜಾಗತ್ತ ಕೊಡ್ಪೋ ವಿಚಾರಕ್ಕೂ ಕೂಡ ಅದೇ ರೀತಿ ಸ್ಪಂದನೆ ಉಂಟು. ಅಂದನೇ ஒரு ಕಾರ್ಬಾರ್ ಉಂಡು. ಈಗ ಕೊಡವ ಸಮಾಜ ಬೆಂಗಳೂರು ಎಂಗಡ ಅಧ್ಯಕ್ಷ ಲಾಯರ್ ಒಂಜಿ ಪೆರಿಯ ಎಂಗ ಆಚೆಗೂ ಕೂಡ ನನ್ನ ಸ್ನೇಹಿತ ಕೊಡ್ತಾರೆ. ಬಹುಶಃ ಅವರು 40 ಹೆಂಗ 83 ಕುರಿ ಅಂತ ಲೆಕ್ಕ ಸಭೆಯಲ್ಲಿ 83 ಕುರಿ ನಾನು ಆಚೆಗೂ ಅವರು 45 ಕುರಿ ಬಂತು ಓಡಿಗಳಿಸಿ ಕೋಟ್ ಇಟ್ಟಂಡು ಬ್ಯಾಂಡ್ ಇಟ್ಟಂಡು ಓಡಿಗಳಿಸಿ ಕಾರ್ಬಾರ್ ಕೊಡ್ತಾರೆ. ಸೊ ಆ ರೀತಿಯಾದಂಥ ಫಾಲೋಅಪ್ ಕೂಡ ಅದಂಗೆ ಅತ್ಯವಶ್ಯ ಬೋಂಡಿಗೆ. ನಾನು ಮುಖ್ಯಮಂತ್ರಿ ಪಕ್ಕ ಸಂಘತ್ರ ಸಮಾಜ ಹತ್ರ ಎಂಗಳ ನಾಲಂಜು ಕುರಿ ಬಿಟ್ಟಿದ್ದೆ ಸೆಕ್ರೆಟರಿನ ಕಾಕಿ ಮಾಡಿ ಅದನ್ನ ಪ್ರಕ್ರಿಯೆ ಕ್ಯಾಬಿನೆಟ್ ಬರೋದು ಗ್ರ್ಯಾಂಟ್ ಮಾಡುವಂಥ ಅವಕಾಶ ಬರೀ ಕ್ಯಾಬಿನೆಟ್ ಯಾರು ಕೊಡ್ಬೋದು. ಸೊ ಈ ರೀತಿ ಆಯ್ತು ಸುಮಾರು ನಂಗ ಕೆಲಸ ಮಾಡಿ ನಿಮಗೆ ಇಲ್ಲಿ ಪೂರ್ಣಾಂಗ ಬಹುತೇಕ ಕಾಂಗ್ರೆಸ್ ಪಕ್ಷದ ಅದಂಗೆ ಒಂದು ನಂಗಡ ಜನಾಂಗಕ್ಕೆ ನಂಗಡ ನಾಡಕ್ಕೆ ಈ ನಾಡರ ಅಭಿವೃದ್ಧಿಗೆ ಕಾಂಗ್ರೆಸ್ ಕೊಡುಗೆ ಅಪಾರವಾದ. ಹಿಂದೆ ನಂಗಡ ಓವರ್ ಬ್ರಿಡ್ಜ್ ಆಯ್ತಿತ್ತು ಭಾಗಮಂಡಲಕ್ಕೆ, ತಲಕಾವೇರಿ ಅಭಿವೃದ್ಧಿ ಆಯ್ತಿತ್ತು. ಬಾಳ್ಗೋಡ್ಲು ಕಟ್ಟಂತ ಜಾಗ ಬಾಳ್ಗೋಡ್ಲು ಬಿಲ್ಡಿಂಗ್ ಕಟ್ಟೋಕ್ಕೆ ಸಿದ್ದರಾಮಯ್ಯ 2 ಕೋಟಿ 3 ಕೋಟಿ. ಸೊ ಇನ್ನೇ ಎಲ್ಲ ಕುರಿಯು ನಂಗಡ ಮೊನ್ನೆ ಒಂದು DK Shivakumar ಅಂತ ನಿಮ್ಗೆ MLC ಮಾಡಿದ್ದೀವಿ ನಾವು.
ಪಾಲಿ ಅಯ್ಯಪ್ಪನ ಮಾಡ್ಚಿ, ಮೀನಾಕ್ಷಿಯನ್ನ ಮಾಡ್ಚಿ, ರಾಜ್ಯಸಭೆ MP ಜಾಜಿ ಮಂದಣ್ಣನ ಮಾಡ್ಚಿ, ರಾಜ್ಯಸಭೆ MP ಪ್ರೇಮ ಕಾರ್ಯಪ್ಪನ ಬ್ಯಾಂಗ್ಳೂರಿಂದ ಮಾಡ್ಚಿ. ಎಲ್ಲ ನಂಗೆ ಗೊತ್ತಿತ್ತೆ. ಸಂಖ್ಯೆ ಬಲತ್ಲು ನಂಗೆ ರಾಜಕಾರಣ ಮಾಡೋಕೆ ಭಾರಿ ಕಷ್ಟ ಉಂಟು. ಅಂಚೆ ಕೂಡ ನಂಗೆ ಗುರುತಿಸಿಟ್ಟೆ. ಅದನ್ನ ಕಾಪಾಡುವಂತ ಕೆಲಸ ಮಾಡೋದು. ಅದೆಲ್ಲ ನಂಗಕ್ಕೆ ಭಾರಿ ಮುಖ್ಯವಾದಂಥದ್ದು. ಸತ್ಯ ಧರ್ಮ ಪರವಾಗಿ ಬದುಕಿದ್ರೆ ಅದನ್ನೇ ನಂಗೆ ಗೊತ್ತು. ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳೋದಿಲ್ಲ. ಒಂದು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ಶಿಸ್ತಿಂದ ಕೆಲಸ ಮಾಡ್ತಾರೆ. ಈಗ ನಾನು ಅಣ್ಣನ ಹಿಂಗೆ ನಂಗೆ ಒಪ್ಪಿಯೋ ಒಂದು ಮೋಸ ಇಲ್ಲ, ಅಲ್ಲಿ ಒಂದು ಬೆಂಬಲ ಒಂದು ನಿಂಜ ಒಂದಿಲ್ಲ. ಉಳಂತ ವಿಷಯತ್ನ ಅಣ್ಣು ಉಳನೆ ನನ್ನೆಂಟೇ ಇಂಥವ್ರ ಗೌರವ.